ನಮಸ್ಕಾರ, ನಾನಿದಿನ ಸ್ಪೆಷಲ್ಲಾಗಿ ತುಂಬ ಸರಳವಾಗಿ ಒಂದು ಪಲಾವ್ ಮಾಡ್ಕೊಂಬಂದಿದ್ದೀನಿ. ಇದಕ್ಕೆ ರಾಯ್ತ ಏನು ಬೇಡ, ಹಾಗೆ ಬೇಕಾದರೂ ತಿನ್ಬೋದು. ಬನ್ನಿ ಈಗ ಇದರ ರೆಸಿಪಿನ ನೋಡ್ತಾ ಹೋಗೋಣ. ಪಲಾವಿಗೆ ಒಂದು ಮುಷ್ಟಿ ಕಾಯಿ ತೊಗೊಂಡಿದ್ದೀನಿ, 3 ಬೆಳ್ಳುಳ್ಳಿ ಹೆಸರು, ನೀವು ಬೇಕಾದ್ರೆ ಜಾಸ್ತಿ ಹಾಕ್ಕೊಬೋದು, ಅರ್ಧ ಇಂಚು ಶುಂಠಿ, 1 ಸ್ಪೂನು ಸೋಂಪು, 1 ಸ್ಪೂನು ಜೀರಿಗೆ, 1 ಸ್ಪೂನು ಕಾಸೂರಿ ಮೇತಿ, ಹಾಗೆ ಹಸಿಮೆಣಸು. ಅದ್ರ ಜೊತೆಗೆ ನಾನು ಸೂಜಿ ಮೆಣಸು ಉಪಯೋಗಿಸೋದ್ರಿಂದ ಅದನ್ನು ತೊಗೊಂಡಿದ್ದು. ನೀವು ಹಸಿಮೆಣಸಾದರೆ ಬರೀ ಅದನ್ನೇ ಉಪಯೋಗಿಸ್ಬೋದು. 2 ಲವಂಗ, ಚಕ್ಕೆ ಪರಿಮಳಕ್ಕೆ, ಹಾಗೆ ಮೊಗ್ಗು, ಏಲಕ್ಕಿ ಸಿಪ್ಪೆ ತೊಗೊಂಡಿದ್ದೀನಿ. ಈಗ ಇವೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ ಹಾಗೆ ನೀರು ಹಾಕದೆ ಪುಡಿ ಮಾಡಬೇಕು. ಈಗ ನೋಡಿ, ಮಿಕ್ಸಿ ಜಾರಲ್ಲಿ ಪುಡಿಯಾಗಿದೆ. ಪರಿಮಳ ಒಳ್ಳೆ ಗಮ್ಮಂತ ಬರ್ತಾಯಿದೆ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. 4 ಸ್ಪೂನಷ್ಟು ಎಣ್ಣೆ ಹಾಕೋಣ. ನಾನು ಕೊಬ್ಬರಿ ಎಣ್ಣೆನೇ ಹಾಕೋದು, ನೀವು ಯಾವ ಎಣ್ಣೆ ಬೇಕೋ ಅದು ಹಾಕ್ಕೊಳ್ಳಿ, ನೀವು ಉಪಯೋಗಿಸೋದು. ಆಮೇಲೆ ಒಂದು ಲವಂಗ, ಚಕ್ಕೆ, ಮೊಗ್ಗು, ಹೆಚ್ಚಿರುವ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಮುಷ್ಟಿಯಷ್ಟು ಹಸಿ ಬಟಾಣಿ ಹಾಕೋಣ. ಹಸಿ ಬಟಾಣಿ ನಾನು ಒಂದು ಸೀಸನಲ್ಲಿ ಕೋಡ್ ತಂದು ಬಿಡಿಸಿಟ್ಕೊಳ್ತೀನಿ. ಒಂದು ವರ್ಷ ಆದರೂ ಹಾಳಾಗಲ್ಲ, ಫ್ರೀಝರಲ್ಲಿ ಇಟ್ಬಿಟ್ರೆ ಸರಿ. ಒಣ ಬಟಾಣಿಗಿಂತ ಈ ಬಟಾಣಿನೇ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಹೆಚ್ಚಿರುವ ಬೀನ್ಸು ಮತ್ತು ಕ್ಯಾರೆಟ್ ಹಾಕ್ತೀನಿ. ಈಗ ಸ್ವಲ್ಪ ಫ್ರೈ ಮಾಡೋಣ. ಈಗ ಪುಡಿ ಮಾಡಿದ ಮಿಶ್ರಣ ಹಾಕೋಣ. ಈಗ ಒಂದ್ಸರಿ ಮಿಕ್ಸ್ ಮಾಡೋಣ. ಈ ಅಕ್ಕಿ 1.5 ಲೋಟದಷ್ಟು ತೊಗೊಂಡಿದ್ದೀನಿ, ಬಸಿ ಹಾಕಿದ್ದೆ ನಾನು. 1.5 ಲೋಟಕ್ಕೆ 3 ಲೋಟ ಹಾಕ್ತೀನಿ. ಪಲಾವ್ ಐಟಮ್ ಮಾಡಿದಾಗೆಲ್ಲ ಒಂದು ಅರ್ಧ ಸ್ಪೂನಷ್ಟು ಮೊಸರು ಹಾಕಬೇಕು, ಅವಾಗ ತುಂಬ ಉದುರಾಗಿ ಬರುತ್ತೆ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಈಗ 1 ಸ್ಪೂನು ಕೊತ್ತಂಬರಿ ಪೌಡ್ರ್ ಹಾಕೋಣ. ಈಗ ಓಪನ್ ಆಗಿ ಕುದಿಯಕ್ಕೆ ಬಿಡೋಣ. ಯಾವಾಗಲೂ ಅಷ್ಟೇ, ಕುಕ್ಕರಿಗೆಲ್ಲ ಐಟಮ್ ಹಾಕಿದ ತಕ್ಷಣ ತಕ್ಷಣವೇ ಕುಕ್ಕರ್ ಮುಚ್ಚಳ ಮುಟ್ಟಬಾರ್ದು. ಅವಾಗ ಕೊತ್ತಂಬರಿ ಸೊಪ್ಪು ಹಾಕೋದು ಆಪ್ಷನ್ನು. ನಾನು ಕೊತ್ತಂಬರಿ ಸೊಪ್ಪಿಲ್ಲದೆ ಯಾವ ಅಡುಗೆನೂ ಮಾಡಲ್ಲ. ಅದಕ್ಕೆ ಒಂದು 5-6 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ತೀನಿ. ಈಗ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕೋಣ. ಒಂದು ಆಲೂಗೆಡ್ಡೆನ ಸಿಪ್ಪೆ ಸಮೇತ ಹೆಚ್ಚಿಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ಕ್ಯಾರೆಟು ಬೀನ್ಸು ಹಾಕಿದಾಗ ಹಾಕ್ಬಾರ್ದು, ಯಾಕಂದರೆ ಆಲೂಗೆಡ್ಡೆ ಬೇಗ ಬೆಂದ್ಬಿಟ್ಟು ಕರ್ಗೋಗ್ಬಿಡುತ್ತೆ. ಈಗ ಕುದಿ ಬರ್ತಿದೆಯಲ್ಲ, ಈಗ ಹಾಕೋಣ. ಕುದಿ ಬರ್ತಾ ಇದೆಯಲ್ಲ, ಕುಕ್ಕರ್ ಮುಚ್ಚಳ ಮುಚ್ಚಿ ಮೀಡಿಯಮ್ ಉರಿ ಇಟ್ಟು 2 ವಿಷಲ್ ಕೂಗ್ಸೋಣ. ಕುಕ್ಕರ್ ಮುಚ್ಚಳ ತೆಗೆಯೋಣ. ಪಲಾವ್ ರೆಡಿ ಇದೆ ನೋಡಿ. ಅಷ್ಟು ಪರಿಮಳ ಬರ್ತಾಯಿದೆ. ಇದಕ್ಕೆ ಹಾಕಿರೋ ಮಸಾಲೆನೇ ಬೇರೆ ಥರ. ತುಂಬ ಸಿಂಪಲಾಗಿ ಮಾಡುವಂಥ ಪಲಾವ್ ಇದು. ಇದಕ್ಕೆ ರಾಯ್ತ ಬೇಕು ಅಂತಲೂ ಇಲ್ಲ, ಹಾಗೆ ಬೇಕಾದರೂ ತಿನ್ಬೋದು. ನೋಡಿದ್ರಲ್ಲ ಸಮಾರಂಭದಲ್ಲಿ ಮಾಡುವಂತಹ ಪಲಾವು ಹೇಗೆ ಅಂತ. ನೀವು ಸಹ ಒಮ್ಮೆ ಇದರ ರುಚಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.